BJP ಸರ್ಕಾರ ಏನಿದೆ ಈ RSS ಅವರ ಕೈಗೊಂಬೆ ಆಗಿದೆ. ಇವರು ಜನರ ಆಗ್ತಕ್ಕಂಥ ಭಿಕ್ಷೆಯಿಂದ ಬದುಕ್ತಾ ಇರ್ತಕ್ಕಂಥ ಸ್ವಾಮೀಜಿಗಳಿಗೆ ಇದರ ಅವಶ್ಯಕತೆ ಇದೆಯಾ? ಇವರು ಅಜೆಂಡಾ ಮೊದಲಿಂದಾನೇ ಒಂದೊಂದೇ step by step by step by step by ಮಾಡ್ತಾ ಬಂದಿದ್ದಾರೆ. ಒಬ್ಬೊಬ್ಬರದು ಒಂದೊಂದು ಹೇಳಿಕೆಗಳನ್ನ ಕೊಡ್ತಾ ಬರ್ತಾರೆ, ಮತ್ತೆ ಜನರ ಹತ್ರ ಕ್ಷಮೆ ಕೇಳ್ತಾರೆ. ಇವಾಗ ನಮ್ಮ ಪ್ರಧಾನಮಂತ್ರಿ ಮೋದಿಗಳು ಅಷ್ಟೇನೆ RSS ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರು ದೇಶದ ಉನ್ನತವಾದ ಸ್ಥಾನದಲ್ಲಿ ಕೂತ್ಕೊಂಡು ಇದನ್ನೆಲ್ಲ ನಡವಳಿಕೆಗಳನ್ನ ನೋಡ್ತಾ ಇದ್ದಾರಲ್ಲ, ಇವ್ರಿಗೆ ಏನ್ ಅನಿಸ್ಬೇಕು? ಇವ್ರಿಗೆ ಬುದ್ಧಿ ಇದೆಯಾ ಪ್ರಧಾನಮಂತ್ರಿಗಳಿಗೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಆ ಸಂವಿಧಾನವನ್ನು ಮುಟ್ಲಿಕ್ಕಾದ್ರೂ ಸ್ವಾಮೀಜಿಗಳಿಗೆ ಏನು ನೈತಿಕತೆ ಇಲ್ಲ. ಸ್ವಾಮೀಜಿಗಳು ಏನಿದ್ರು ಮಠ ಮನದಲ್ಲಿ ನೀವ್ ಯಾಕ್ರಿ ರಾಜಕೀಯಕ್ಕೆ ಬರ್ತಿದ್ದೀರಾ? ನಮ್ಗೆ ಬೇಕಾಗಿರೋದು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಮಹತ್ತರವಾದ ಗ್ರಂಥ ಯಾವ್ದಾದ್ರು ಇದ್ರೆ ಅದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮಾತ್ರ. ಸಂವಿಧಾನ ಬದಲಾವಣೆ ಮಾಡಲೇಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಮೊದಲಿಂದ ಹುನ್ನಾರಗಳು ನಡೀತಾನೆ ಇದ್ದಾವೆ. ಈ RSS ಅಂತಕ್ಕಂಥ ಮನುವಾದಿಗಳಿಗೆ ಇದೊಂದು ದೊಡ್ಡ ಒಂದು ಕಾಯಿಲೆ ಬಂದ್ಬಿಟ್ಟಿದೆ. ಈಗ ಇತ್ತೀಚೆಗೆ ಈಗ 501 ಪುಟಗಳ ಒಂದು ಮನುಸ್ಮೃತಿ ಅಳವಡಿಸ್ತಕ್ಕಂಥ ಸಂವಿಧಾನವನ್ನು ರಚನೆ ಆಗಿ 501 ಪುಟಗಳ ಒಂದು 25 ಜನರ ಒಂದು ಕರಡು ಸಮಿತಿಯಿಂದ ಫೆಬ್ರವರಿ 2ನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅನ್ನೋದು ಎಲ್ಲ ಕಡೆ ಪೇಪರ್ಗಳಲ್ಲಿ ಹರಿದಾಡ್ತಿದೆ. ಈಗ ನಮ್ಮ ಮನುವಾದಿಗಳ ಮೀಡಿಯಾ ಅಂತ ಏನು ಹೇಳ್ಕೊಳ್ತಾ ಇದೆ, ದೊಡ್ಡ ದೊಡ್ಡ ಮೀಡಿಯಾಗಳಿದೆಯಲ್ಲ, ಆ ಜನರಿಗೂ ಸಹ ಅದನ್ನು ತಲುಪಿಸ್ತಾ ಇಲ್ಲ. ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ಹರಿದಾಡ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಸರಿ ಇದೆ ಅನ್ನೋದು ನಮ್ಮ ಪ್ರಶ್ನೆ. ಯಾವುದಾದ್ರೂ ನಮ್ಮ ಭಾರತ ದೇಶದಲ್ಲಿ ಕುರಾನ್ ಆಗಿರ್ಬೋದು, ಭಗವದ್ಗೀತೆ ಆಗಿರ್ಬೋದು, ರಾಮಾಯಣ ಆಗಿರ್ಬೋದು, ಸರ್ವಧರ್ಮ ಎಲ್ಲದಕ್ಕೂ ಐಕ್ಯವಾದ ಒಂದು ಉನ್ನತವಾದ ಯಾವುದಾದ್ರೂ ಗ್ರಂಥ ಇದ್ದರೆ ಸಂವಿಧಾನ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಈಗ ಈ ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ನಮ್ಮ ಜನ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಆಗಿರ್ತಕ್ಕಂಥ ಒಂದು ಪ್ರಾತಿನಿಧ್ಯಗಳು ಇದೆ. ಅವರ ಹುನ್ನಾರಗಳೇನು, ಈಗ ವರ್ಣಾಶ್ರಮ ಪದ್ಧತಿ ಅನ್ನೋದನ್ನು ಮತ್ತೆ ತರ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ ಬಹಳ ಆಳವಾಗಿ ಬೇರೂರು ಬಿಟ್ಟಿದೆ. ಈಗ ಮತ್ತೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಮತ್ತೆ ತರಬೇಕು ಅಂತಕ್ಕಂಥ ಹುನ್ನಾರಗಳು ಬಹಳ ಜೋರ್ ಜೋರಾಗಿ ಮನುಸ್ಮೃತಿಯಲ್ಲಿ ನಡೀತಾ ಇದೆ. ಮತ್ತು ಈಗೇನಾದರೂ ನಾವೇನು ಅಷ್ಟೇ, ಈಗ BJP ಸರ್ಕಾರ ಏನಿದೆ ಈ RSS ಅವರ ಕೈಗೊಂಬೆ ಆಗಿದೆ. ಈಗ ಏನು ಈ ಕರಡು ಪ್ರತಿಯನ್ನು ತರಬೇಕಂತ ಹೊರಟಿದ್ದಾರಲ್ಲ, ಅದನ್ನು ಖಂಡಿತವಾಗ್ಲೂ ರಾಷ್ಟ್ರಪತಿಯವರು ಅದನ್ನು ಅಂಗೀಕಾರ ಮಾಡಬಾರ್ದು ಅಂತೇಳಿ ಈ ದೇಶದ ಜನತೆ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ದೇಶದ ಐಕ್ಯತೆಯನ್ನು ಕಾಪಾಡಬೇಕು, ಸರ್ವಧರ್ಮ ಜನಾಂಗೀಯ ಜನರನ್ನು ನಾವು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಯಾವುದಾದ್ರೂ ಒಂದು ಇದಿದೆ ಅಂದರೆ ಅದು ಸಂವಿಧಾನ ಮಾತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಈಗ ಏನು ಈಗ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನು ಸಹ ಅವರನ್ನು ಮುಟ್ಟುಗೋಲು ಹಾಕಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಅದರಲ್ಲೇ ಗೊತ್ತಾಗ್ತಾ ಇದೆ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ ಅಂತಕ್ಕಂಥ ಈ ಬಿಂಬಿತವಾಗಿ ಬಂದಿರತಕ್ಕಂಥ ವರ್ಗಗಳೇನಿದೆ ಅದನ್ನು ದೂರವಾಗಿಡ್ಲಿಕ್ಕೆ ಅದನ್ನು ಮನುಸ್ಮೃತಿಯಲ್ಲಿ ಆಳವಾಗಿ ಅಳವಡಿಸ್ಕೊಂಡು ಬಿಟ್ಟಿದ್ದಾರೆ. ಈಗ ಏನು ಗೊತ್ತಾ, ಈಗ ಅವರ ಒಂದು ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೋಸ್ಕರವಾಗಿ ಈ ಸ್ವಾಮೀಜಿಗಳ ಮಠ ಮಠ ಸ್ವಾಮೀಜಿಗಳೆಲ್ಲ ಸೇರ್ಕೊಂಡು ಮಾಡಕ್ಕೆ ಹೊರಟಿದಾರಲ್ಲ, ಇವರು ಜನರ ಹಾಕ್ತಕ್ಕಂಥ ಭಿಕ್ಷೆಯಿಂದ ಬದುಕ್ತಾ ಇರ್ತಕ್ಕಂಥ ಸ್ವಾಮೀಜಿಗಳಿಗೆ ಇದರ ಅವಶ್ಯಕತೆ ಇದೆಯಾ? 75 ವರ್ಷಗಳಾದರೂ ಸಹ ಸಂವಿಧಾನದಲ್ಲಿ ಸಮಾನತೆ ಅನ್ನೋದು ಬರ್ತಾ ಇದೆ, ಮಹಿಳೆಯರಿಗೆ ಸಮಾನತೆ ಅನ್ನೋದು ಬರ್ತಾ ಇದೆ ಅಂತಂದ್ರೆ, ಬಡವರಿಗೂ ಮತ್ತು ಶ್ರೀಮಂತರಿಗೂ ಭೇದ ಭಾವವಿಲ್ಲದೆ ಒಂದು ಬರ್ತಾ ಇದೆ ಅಂದ್ರೆ ಅದು ಸಂವಿಧಾನದಿಂದ ಮಾತ್ರ ಅಂತ ನಾವು ಹೇಳ್ತಾ ಇದ್ದೀವಿ. ಇದೇನಾದರೂ ಸಂವಿಧಾನವನ್ನ ನೀವು ಮುಟ್ಟಿದ್ರೆ ನಿಜವಾಗ್ಲೂ ದೇಶದಲ್ಲಿ ಅಲ್ಲೋಲ ಕೊಲ್ಲೋಲ ಆಗೋದಂತೂ ಖಂಡಿತವಾಗ್ಲೂ ಆಗತ್ತೆ ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಈಗ ನಾವು ನೋಡ್ತಾ ಇದ್ದಂಗೆ ಸನಾತನ ರಾಜ್ಯದ ಸ್ಥಾಪನೆಗೆ ನಿರ್ಣಯ ಮಾಡಿರ್ತಕ್ಕಂಥ ಒಂದು ಈ ಸಂವಿಧಾನದ ಸ್ವರೂಪ ಏನಿದೆ, ಸಂಸತ್ತಿನಲ್ಲಿ ಧರ್ಮ ಮತ್ತು ಸಂಸತ್ ಬದಲಾವಣೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಸರಿ ಇದೆಯಾ ಅಂತ. ಧರ್ಮ ಸಂಸ್ಥರಾದ ವಯೋಮಿತಿ ಸಹ 25 ವರ್ಷ ಮೀಸಲಿಟ್ಟಿದ್ದಾರೆ ಮತ್ತು ಮತದಾನಕ್ಕೂ ಸಹ 16 ವರ್ಷ ಮೀಸಲಿಡಬೇಕು ಅಂತ ಸನಾತನ ಧರ್ಮ, ಸಿಖ್ ಧರ್ಮ ಮತ್ತೆ ಬೌದ್ಧ ಧರ್ಮ, ಜೈನರಿಗೂ ಚುನಾವಣೆ ಸ್ಪರ್ಧೆಗೂ ಅವಕಾಶ ಕೊಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಸಂವಿಧಾನದಲ್ಲಿ ಎಲ್ಲ ಜನರಿಗೂ ಸಮಾನತೆಯಿಂದ ಬದುಕುವ ಹಕ್ಕು ಸರ್ವಧರ್ಮೀಯರಿಗೂ ಕೊಟ್ಟಿದೆ. ಆದರೆ ಈ ಮನುಧರ್ಮವನ್ನ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿಲ್ಲ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಇವರು ನಮ್ಮ ಸಂವಿಧಾನ ಬದಲಾವಣೆ ಮಾಡ್ಬೇಕಂತ ಹೊರಟಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದೆ ಅಂತೆ. ಆವಾಗಲೇ ಹೇಳಿದ್ರು ಅನಂತ್ ಕುಮಾರ್ ಅವರು ಬಂದಾಗ್ಲೇನೆ ಮೊದಲನೇ ಹೇಳಿದ್ರು, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅಂತ ಘಂಟಾಘೋಷವಾಗಿ ಹೇಳ್ತಾ ಇದ್ರಲ್ಲ, ಅದು ನಿಜವಾಗ್ಲೂ ಇವಾಗ ಹಂತ ಹಂತವಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದಾರಲ್ಲ, ಇದನ್ನ ನಾವು ಇಡೀ ದೇಶದಾದ್ಯಂತ ಖಂಡಿಸ್ಬೇಕಾಗಿ ನಮ್ಮ ಸಂವಿಧಾನವನ್ನು ನಾವು ಉಳಿಸ್ಬೇಕು, ನಮ್ಮ ಸಂವಿಧಾನವನ್ನು ಬೆಳೆಸ್ಕೋಬೇಕು, ನಮ್ಮ ಸರ್ವಧರ್ಮ ಸಮನ್ವಯ ನಮ್ಮ ದೇಶದಲ್ಲಿ ಯಾವುದಾದ್ರೂ ಒಂದು ಶಾಂತಿಯುತವಾಗಿ ನಡಿಬೇಕಂದ್ರೆ ನಮಗೆ ಸಂವಿಧಾನ ಬಹಳ ಮುಖ್ಯವಾಗಿ ಬೇಕಾಗಿದೆ ಅಂತ ನಾವು ಈ ಮೂಲಕ ನಾವು ಇವರಿಗೆ ಎಚ್ಚರಿಕೆ ಕೊಡ್ತಾ ಇರೋದೇನೆಂದ್ರೆ, ಈ ಅಂಗೀಕಾರ ಏನು ಮಾಡ್ಲಿಕ್ಕೆ ಹೊರಟಿದಾರಲ್ಲ ರಾಷ್ಟ್ರಪತಿಯವರು, ದಯವಿಟ್ಟು ಅದನ್ನ ಮುಟ್ಟುಗೋಲು ಹಾಕ್ಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸ್ವಾಮೀಜಿಗಳು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಬಂದ್ರೆ ಎಲ್ಲರೂ ಅಷ್ಟೇ, ಈಗ ಅಕ್ಷರಸ್ಥರೆಲ್ಲ ನಿರಕ್ಷರರಾಗಿ ಅವರ ಅಡಿಗಾಲುಗಳಾಗಿ ಸ್ವಾಮೀಜಿ ಅಂತ ನಾವು ಕೈ ಕಾಲು ಹಿಡ್ಕೊಂಡು ಅವ್ರ ಸೇವೆ ಮಾಡ್ಕೊಂಡು ಇರ್ಬೇಕಾಗುತ್ತೆ. ಸಮಾನತೆ ಎಲ್ಲಿ ಸಿಕ್ಕುತ್ತೆ? ಸಮಾನತೆ ಖಂಡಿತವಾಗ್ಲೂ ಸಿಕ್ಕಲ್ಲ. ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಅದರದೇ ಆಗಿರ್ತಕ್ಕಂಥ ಈಕ್ವಿಲಿಟಿ ಇದೆ. ಈಕ್ವಿಲಿಟಿ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅವರ ಕೈ ಅಡಿಯಾಳುಗಳಲ್ಲಿ ಮತ್ತೆ ವರ್ಣಭೇದ ನೀತಿಯನ್ನು ತರಲಿಕ್ಕೆ ಸ್ವಾಮೀಜಿಗಳು ಮಾಡ್ತಿದ್ದಾರೆ ಅಂತ ನಮ್ಗನ್ನಿಸ್ತಾ ಇದೆ. ಇವರು ಅಜೆಂಡಾ ಮೊದಲಿಂದಾನೇ ಒಂದೊಂದೇ step by step by step by step by ಮಾಡ್ತಾ ಬಂದಿದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಬರ್ತಾರೆ, ಮತ್ತೆ ಜನರ ಹತ್ರ ಕ್ಷಮೆ ಕೇಳ್ತಾರೆ. ಈಗ ಅವರ ಅಜೆಂಡಾ ಏನಿದೆ, ಸಂವಿಧಾನ ಸಂವಿಧಾನ ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಒಂದು ಸಿಂಹ ಸ್ವಪ್ನವಾಗ್ಬಿಟ್ಟಿದೆ ಸಂವಿಧಾನ ಅಂದ್ರೆ. ಏನಾದರೂ ಮಾಡಿ ಸಂವಿಧಾನನ ನಾವು ಬೀಳಿಸಿ ಮನುವಾದಿನ ತಂದ್ರೆ ಮತ್ತೆ ಬಡವರು, ದಲಿತರು, ದೀನರು, ದಲಿತರು ಎಲ್ಲ ಸಮುದಾಯದ ತಳ ಸಮುದಾಯಗಳನ್ನ ಮತ್ತೆ ಅಡಿಯಾಳುಗಳನ್ನ ತಗೊಂಡು ಮತ್ತೆ ಇವರು ರಾಜ್ಯಭಾರ ಮಾಡಿ ಮತ್ತೆ ಅವರನ್ನ ಯಥಾ ಪ್ರಕಾರವಾಗಿ ಅವರನ್ನ ಹೀನಾಯ ಪರಿಸ್ಥಿತಿಗೆ ತರ್ತಕ್ಕಂಥ ಒಂದು ಪರಿಸ್ಥಿತಿ ಖಂಡಿತವಾಗ್ಲೂ ಬರುತ್ತೆ. ಅದರಿಂದ ನಾವು ಇದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ನಮ್ಮ ಇವರ ಅಮಿತ್ ಶಾ ಅವರು ಹೇಳ್ತಾ ಇದ್ರು ಅಂಬೇಡ್ಕರ್ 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 ಅಂತ. ಇವತ್ತೇನಾದರೂ ವ್ಯಸನ ಆಗಿರೋದು ಅವ್ರಿಗಾಗಿರೋದು. ಆ ವ್ಯಸನನ ನಾವು ಅದನ್ನ ಬೀಳಿಸ್ಬೇಕು ಅಂದ್ರೆ ನಮ್ಮ ಸಂವಿಧಾನ ಉಳಿಬೇಕು. ಇವತ್ತೇನಾದರೂ ಉನ್ನತವಾದ ಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ, ನಾಚಿಕೆ ಆಗಬೇಕು. ಇವಾಗ ನಮ್ಮ ಪ್ರಧಾನಮಂತ್ರಿ ಮೋದಿಗಳು ಅಷ್ಟೇನೆ RSS ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವರು ದೇಶದ ಉನ್ನತವಾದ ಸ್ಥಾನದಲ್ಲಿ ಕೂತ್ಕೊಂಡು ಇದನ್ನೆಲ್ಲ ನಡವಳಿಕೆಗಳನ್ನ ನೋಡ್ತಾ ಇದ್ದಾರಲ್ಲ, ಇವ್ರಿಗೆ ಏನು ಅನ್ನಿಸ್ಬೇಕು? ಇವ್ರಿಗೆ ಬುದ್ಧಿ ಇದೆಯಾ ಪ್ರಧಾನಮಂತ್ರಿಗಳಿಗೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಇಡೀ ದೇಶದ ಜನತೆ ಅವರ ಒಂದು ಏನೋ ಪ್ರಧಾನಮಂತ್ರಿಯವರು ಮೋದಿ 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 ಅಂತ ಹೇಳ್ತಾರಲ್ಲ, ದೇಶದ ಜನ ಇಷ್ಟು ಅಲ್ಲೋಲಕಲ್ಲೋಲವಾಗಿ ನಡೆಯೋದಕ್ಕೆ ಇವ್ರಿಗೆ ಇಷ್ಟನಾ? ಈ ಗೋಮುಖ ವ್ಯಾಘ್ರದನ್ನ ನೋಡಬೇಕು ಅಂತ ಅನ್ಕೊಂಡಿದಾರ? ಇಂಥದ್ದೆಲ್ಲ ನಾವು ಖಂಡಿಸ್ಬಿಟ್ಟು ರಾಷ್ಟ್ರಪತಿಯವರು ಇದನ್ನ ಅಂಗೀಕಾರ ಮಾಡ್ದೇನೆ ನಮ್ಮ ಸಂವಿಧಾನನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಇಡೀ ದೇಶದ ಭಾರತ ಜನತ ಪ್ರತಿಯೊಬ್ಬರ ಕರ್ತವ್ಯವಾಗಿದೆ, ಅದನ್ನ ನಾವು ಉಳಿಸ್ಕೊಳ್ಳೇಬೇಕು. ಆ ಸಂವಿಧಾನವನ್ನು ಮುಟ್ಲಿಕ್ಕಾದ್ರೂ ಸ್ವಾಮೀಜಿಗಳಿಗೂ ಏನೂ ನೈತಿಕತೆ ಇಲ್ಲ. ಅವರು ಸ್ವಾಮೀಜಿಗಳು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಅವ್ರಿಗೂ ರಾಜಕೀಯಕ್ಕೂ ಏನು ಸಂಬಂಧ? ಅವರು ಮಠಮಾನ್ಯದಲ್ಲಿ ಸುಮ್ಮನೆ ಕೂತ್ಕೊಂಡು ಬೋಧನೆ ಮಾಡ್ಕೊಂಡಿರ್ಬೇಕು. ರಾಜಕೀಯ ಪ್ರೇರೇಪಿತವಾದ ಕೆಲಸಗಳನ್ನು ಮಾಡಲಿಕ್ಕೆ ಯಾಕೆ ಬರ್ತಾರೆ ಅಂತ ಅನ್ನೋದು ಪ್ರಶ್ನೆ. ಮುಂಚೆ ಒಂದು ಈ ಸ್ವಾಮೀಜಿಗಳ ಒಂದು ಆಶ್ರಮ ಅಂತಂದ್ರೆ ಒಂದು ಧ್ಯಾನ, ಒಂದು ಯೋಗ ಧ್ಯಾನ, ಮತ್ತೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಹೇಳ್ತಕ್ಕಂಥ ಒಂದು ಸ್ವಾಮೀಜಿಗಳಿರ್ತಾ ಇದ್ರು. ಈಗ ನೋಡಿದ್ರೆ ಎಲ್ಲ ಒಂದು ಸಮಾಜನ ಒಂದು ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಸ್ವಾಮೀಜಿಗಳು. ಸ್ವಾಮೀಜಿಗಳು ಏನಿದ್ರು ಮಠ ಮನದಲ್ಲಿ ರೀ, ನೀವ್ ಯಾಕ್ರಿ ರಾಜಕೀಯಕ್ಕೆ ಬರ್ತಿದ್ದೀರಾ? ಜನ ಇದ್ದಾರೆ ರಾಜಕಾರಣ ಮಾಡ್ಲಿಕ್ಕೆ, ಎಜುಕೇಟೆಡ್ ಇದ್ದಾರೆ, ಇವಾಗ ಜನ ಬುದ್ಧಿವಂತರಾಗ್ತಾ ಇದ್ದಾರೆ. ಇವರ ಅಧಿಕಾರ ತಗೊಳಕ್ಕೆ ಯಾಕೆ ಎಲ್ಲ ಬಂದ್ಬಿಟ್ಟು ಎಲ್ಲ ನೀವೇ ಕೂತ್ಕೊಂಡ್ಬಿಡಿ, ನಾವೆಲ್ಲ ಯಾಕೆ ಬೇಕು ಅಂತ? ಜನಪ್ರತಿನಿಧಿಗಳು ಬೇಡವಾ? ಬರೀ ಸ್ವಾಮೀಜಿಗಳೇ ರಾಜ್ಯಭಾರ ಮಾಡ್ಬೇಕಾ? ಸ್ವಾಮೀಜಿಗಳಿದ್ರ ಅವಶ್ಯಕತೆ ಆದ್ರೂ ಏನಿದೆ? ಆಮೇಲೆ ಇವಾಗ ಸ್ವಾಮೀಜಿಗಳು ಎಲ್ಲಾದ್ರಲ್ಲೂ ನಾವು ನೋಡ್ತಾ ಇದೀವಲ್ಲ, ಈಗ ಮಠಮಾನ್ಯಗಳಲ್ಲಿ ಎಲ್ಲಾ ಕಡೆನೂ ಅಷ್ಟೇ ಶೋಷಣೆ ಎಷ್ಟರ ಮಟ್ಟಿಗೆ ಆಗ್ತಿದೆ ಅಂದ್ರೆ, ಈಗೇನು ಈಗ ದೇವಸ್ಥಾನದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಇದಾರಲ್ಲ, ಇವಾಗ ದೇವಸ್ಥಾನಗಳಲ್ಲಿ ಶೂದ್ರರಿಗೆ ಯಾರಾದ್ರೂ ದೇವಸ್ಥಾನದಲ್ಲಿ ಪೂಜೆ ಮಾಡ್ಲಿಕ್ಕೆ ಬಿಡ್ತಾರಾ? ಅವ್ರು ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಳ್ಳೋಕ್ ಬಿಡ್ತಾರಾ? ಎಷ್ಟು ವರ್ಣಾಶ್ರಮ ಪದ್ಧತಿ ಇದ್ದದನ್ನ ಇವತ್ತು ಸಮಾನವಾಗಿ ನಿಂತ್ಕೊಳ್ತಿದ್ದೀವಿ, ಸಮಾನವಾಗಿ ಜೊತೆನಲ್ಲಿ ಕೂತ್ಕೋತಿದ್ದೀವಿ. ಅದರಿಂದ ಸಂವಿಧಾನದಿಂದ ಮಾತ್ರ ಅಂತ ನಾವ್ ಹೇಳ್ತಾ ಇದ್ದೀವಿ. ಈ ಸಂವಿಧಾನ ಇಲ್ಲದೆ ಇದ್ರೆ ನಿಜವಾಗ್ಲೂ ನಾವ್ ಹೇಳ್ತಾ ಇದ್ದೀವಿ, ಹೀನಾಯ ಪರಿಸ್ಥಿತಿಗೆ ನಾವು ಬರೋದಂತೂ ಖಂಡಿತವಾಗ್ಲೂ ಸಾಧ್ಯ ಆಗ್ಬಿಡುತ್ತೆ. ಇದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ. ನಮ್ಮ ಸಂವಿಧಾನ ಉಳಿಬೇಕು, ನಮ್ಮ ದೇಶ ಉಳಿಬೇಕು, ನಾವೆಲ್ಲ ರಕ್ಷಣೆಯಾಗಿ ಒಗ್ಗಟ್ಟಾಗಿ ಒಟ್ಟಿಗೆ ಸರ್ವಧರ್ಮ ಸಮನ್ವಯದಲ್ಲಿ ಬದುಕಬೇಕು ಅಂತಂದ್ರೆ ಸಂವಿಧಾನ ಇರಲೇಬೇಕು ಅಂತೇಳಿ ನಾವು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಈಗ ಆ ಥರ ಅಂತ ಬಂದಾಗ ನಾವೇನು ಮನುಷ್ಯರಲ್ವಾ?
ನಾವೇನು ಮನುಷ್ಯರಲ್ವಾ? ನಾವು ಈ ದೇಶದ ಪ್ರಜೆಗಳು. ನಾವು ಹುಟ್ಟಿದಾಗ್ಲಿಂದಾನೇ ಈ ಸಂವಿಧಾನದ ಹಕ್ಕುಗಳನ್ನು ಪಡ್ಕೊಂಡು ಬಂದಿದ್ದೀವಿ. ಆದ್ರಿಂದ ಈ ಥರದ ಮನಸ್ಥಿತಿ ಇರ್ತಕ್ಕಂಥ ಸಂವಿಧಾನ ನಮಗೆ ಬೇಕಾಗಿಲ್ಲ. ನಮಗೆ ಬೇಕಾಗಿರೋದು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಮಹತ್ತರವಾದ ಗ್ರಂಥ ಯಾವುದಾದ್ರೂ ಇದ್ದರೆ ಅದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಮಾತ್ರ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬೇಕೇ ಹೊರತು ಮನುವಾದಿಗಳ ಸಂವಿಧಾನ ನಮಗೆ ಬೇಕಾಗಿಲ್ಲ. ನಾವು ಅದನ್ನು ತಗೊಳ್ಳೋದು ಇಲ್ಲ. ಇದರ ಮಟ್ಟಿಗೆ ಇವಾಗ ಆ ರೀತಿಯಾದ ವ್ಯವಸ್ಥೆ ಬಂದಾಗ ನಾವು ಇಡೀ ದೇಶದ ಜನ ಬುದ್ಧಿ ಕಲಿಸ್ಬೇಕಾದ ಕೆಲಸ ಅಂತೂ ಖಂಡಿತ ಮಾಡೇ ಮಾಡ್ತೀವಿ.